ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಏನೋ ಭಾರತ ಪಾಕ್ ಗಡಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಮತ್ತೊಂದು ಮಹತ್ವದ ವಿಚಾರ ಹೊರಬಿದ್ದಿದೆ. Pakistan ದ ಗಡಿ ಭಾಗದಲ್ಲಿರೋ ಏರ್ ಬೇಸ್ಗಳು ಯುದ್ಧ ತಯಾರಿಯನ್ನು ನಡೆಸ್ತಾ ಇವೆ. ಆಪರೇಷನಲ್ ರೆಡಿನೆಸ್ ಪ್ಲಾಟ್ಫಾರ್ಮ್ ORP ಹೆಚ್ಚಿಸಿಕೊಳ್ತಾ ಇವೆ ಅಂತ ಗೊತ್ತಾಗಿದೆ. ಈ ORP ಅಂದರೆ ಏರ್ ಬೇಸ್ನಲ್ಲಿರೋ ಹೈ ಅಲರ್ಟ್ ಝೋನ್ಗಳು. ಇಲ್ಲಿ ಸಾಮಾನ್ಯವಾಗಿ ದಿನದ 24 ಗಂಟೆಗಳ ಕಾಲ ಸಂಪೂರ್ಣವಾಗಿ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡಿನಿಂದ ಲೋಡ್ ಆಗಿರೋ ಸುಮಾರು 2ರಿಂದ 3 ಫೈಟರ್ ಜೆಟ್ಗಳನ್ನು ರೆಡಿಯಾಗಿ ನಿಲ್ಲಿಸಲಾಗುತ್ತೆ. ರನ್ವೇ ಪಕ್ಕದಲ್ಲೇ ಇವುಗಳನ್ನು ನಿಯೋಜನೆ ಮಾಡಲಾಗಿರುತ್ತೆ. ಗಡಿಯಲ್ಲಿ ಸಣ್ಣ ಪ್ರಮಾಣದ ಅಪಾಯದ ಸೂಚನೆ ಸಿಕ್ಕಿದ್ರೂ ಕೂಡ ರೆಡಿಯಾಗಿ ನಿಂತಿರೋ ಈ ಫೈಟರ್ ಜೆಟ್ಸ್ ಕ್ಷಣ ಮಾತ್ರದಲ್ಲಿ ಟೇಕ್ ಆಫ್ ಆಗ್ತವೆ. ಇದೇ ಹೈ ಅಲರ್ಟ್ ಝೋನ್ ORPಯನ್ನು ಈಗ ಜಾಸ್ತಿ ಮಾಡಲಾಗಿದೆ. ಅದರಲ್ಲೂ ಇಲ್ಲಿ ರಫಾಯಲ್ ಯುದ್ಧ ವಿಮಾನಗಳನ್ನು ರೆಡಿಯಾಗಿ ನಿಲ್ಲಿಸಲಾಗಿದೆ. ಇತ್ತೀಚೆಗೆ PM Narendra Modi ವಾಯುಪಡೆ ಮುಖ್ಯಸ್ಥರೊಂದಿಗೆ ಹೈ ಲೆವೆಲ್ ಮೀಟಿಂಗ್ ಮಾಡಿದ್ರು. ಈ ವೇಳೆ ವಾಯುಪಡೆಯ ತಯಾರಿ ಬಗ್ಗೆ PMಗೆ ವಾಯುಪಡೆ ಮುಖ್ಯಸ್ಥರು ಮಾಹಿತಿಯನ್ನು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಈ ಮಾಹಿತಿ ಬರ್ತಾ ಇದೆ. ಅಂದಹಾಗೆ ರಫಾಯಲ್ ಭಾರತದ ಬಳಿ ಇರೋ ಅತ್ಯಾಧುನಿಕ ಫೈಟರ್ ಜೆಟ್ 4.5 ಜನರೇಷನ್ನ ವಿಮಾನ. ಇದರಲ್ಲಿ 300 ಕಿಲೋಮೀಟರ್ ರೇಂಜ್ನ air to ground cruise missiles ಇವೆ. ಜೊತೆಗೆ 120ರಿಂದ 150 ಕಿಲೋಮೀಟರ್ ರೇಂಜ್ನ ಏರ್ ಟು ಏರ್ ಮಿಸೈಲ್ ಇವೆ, ಮೀಟಿಯೋರ್ಸ್ ಇವೆ. ಇಷ್ಟೊಂದು ಬಲಿಷ್ಠ ಜೆಟ್ನ Pakistan ದ ಗಡಿ ಭಾಗದಲ್ಲೇ ರೆಡಿ ಮಾಡಿ ಈಗ ಭಾರತೀಯ ವಾಯುಪಡೆ ನಿಲ್ಲಿಸಿಕೊಂಡಿದೆ. ಇನ್ನೊಂದು ಕಡೆ ಭಾರತೀಯ ಸೇನೆ ಬ್ಲ್ಯಾಕ್ಔಟ್ ಡ್ರಿಲ್ ನಡೆಸಿದೆ. ಸಂಪೂರ್ಣ ಕತ್ತಲಲ್ಲಿ ಯುದ್ಧಾಭ್ಯಾಸ ನಡೆಸಿದೆ. ಪಂಜಾಬ್ನ ಫೆರೋಸ್ಪುರದಲ್ಲಿರೋ ಸೇನೆಗೆ ಸಂಬಂಧಪಟ್ಟ ಸ್ಥಳಗಳಲ್ಲಿ ಈ ಅಭ್ಯಾಸ ಮಾಡಲಾಗಿದೆ. ಅಲ್ಲಿನ ಸೇನಾಧಿಕಾರಿಗಳು ಈ ರೀತಿ ಬ್ಲ್ಯಾಕ್ಔಟ್ ಡ್ರಿಲ್ ನಡೆಸೋದಾಗಿ ಫಿರೋಜ್ಪುರದ ಉಪ ಆಯುಕ್ತರಿಗೆ ಪತ್ರವನ್ನು ಬರೆದಿದ್ರು. ಈ ಅಭ್ಯಾಸ ನಡೆಸೋ ಬಗ್ಗೆ ಲೌಡ್ ಸ್ಪೀಕರ್ನಲ್ಲೂ ಅಧಿಕಾರಿಗಳು ಜನರಿಗೆ ಮಾಹಿತಿ ಕೊಟ್ಟಿದ್ರು. ಈಗ ಅದನ್ನು ಕಂಡಕ್ಟ್ ಮಾಡಲಾಗಿದೆ. ಇನ್ನು ಈ ಅಭ್ಯಾಸ ವೇಳೆ ಯಾವುದೇ ರೀತಿಯ ಲೈಟ್ ಆನ್ ಮಾಡೋ ಹಾಗಿರಲಿಲ್ಲ ಅಂತ ಸೂಚನೆ ಕೂಡ ಕೊಡಲಾಗಿತ್ತು. ಪ್ರತಿ ಮನೆ ಹೊರಗೆ ಇನ್ವರ್ಟರ್ ಮತ್ತು ಜನರೇಟರ್ ಲೈಟ್ಸ್ ಕೂಡ ಉರಿಯೋ ಹಾಗಿರಲಿಲ್ಲ, ಆ ರೀತಿ ವ್ಯವಸ್ಥೆ ಮಾಡಿಕೊಂಡಿದ್ರು. ರಾತ್ರಿ 9 ಗಂಟೆಯಿಂದ ಸುಮಾರು 30 ನಿಮಿಷಗಳ ಕಾಲ ಆ ಭಾಗದಲ್ಲಿ ಈ ಬ್ಲ್ಯಾಕ್ಔಟ್ ಡ್ರಿಲ್ ನಡೆಸಿದ್ದಾರೆ. ರಾತ್ರಿ ಹೊತ್ತಲ್ಲಿ ಶತ್ರುಗಳ ಡ್ರೋನ್ ಮತ್ತು ಏರ್ಕ್ರಾಫ್ಟ್ಗಳೊಂದಿಗೆ ಫೈಟ್ ಆದರೆ ಈ ರೀತಿ ಅಭ್ಯಾಸ ತುಂಬ ಯೂಸಿಗೆ ಬರುತ್ತೆ. ಇನ್ನು ಬ್ರಿಟನ್ನಲ್ಲಿ ಕೂತಿರೋ Pakistan ದ ರಾಯಭಾರಿ ಮೊಹಮ್ಮದ್ ಫೈಜಲ್ ಭಾರತವನ್ನು ಮತ್ತೆ ಕೆಣಕಿದ್ದಾನೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿದ ಈತ, ಕಾಶ್ಮೀರ ಜನರಿಗೆ ಏನು ಬೇಕೋ ಅದನ್ನು ಪೂರೈಸೋಕೆ Pakistan ನೋಡ್ತಾ ಇದೆ ಅನ್ನೋದನ್ನು ಭಾರತ ಒಪ್ಪಿಕೊಳ್ಳೋಕೇನೆ ರೆಡಿ ಇಲ್ಲ. ಕಾಶ್ಮೀರಿ ಜನರು ಮತ್ತವರ ಆಕಾಂಕ್ಷೆಗಳಿಗೆ Pakistan ಸಪೋರ್ಟ್ ಮಾಡುತ್ತೆ, ಅದಕ್ಕೆ ದೃಢವಾಗಿ ನಿಂತಿದೆ. ಆದರೆ ಈ ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸಲೇಬೇಕು, ಇಲ್ಲಾಂದರೆ Pahalgam ಥರನೇ ಮತ್ತಷ್ಟು ಹಿಂಸಾಚಾರ ನಡೀತಾನೆ ಇರುತ್ತೆ ಅನ್ನೋ ರೀತಿಯಲ್ಲಿ ಉಗ್ರ ಮಾತುಗಳನ್ನು ಈ ಒಬ್ಬ ಅಧಿಕಾರಿ ಆಡಿದ್ದಾನೆ. ಇತ್ತೀಚೆಗೆ ಇದೇ ಧೂರ್ತ ಅನಿವಾಸಿ ಭಾರತೀಯರು ಪ್ರೊಟೆಸ್ಟ್ ಮಾಡಿದಾಗ ಅಭಿನಂದನ್ ವರ್ಧಮಾನ್ ಫೋಟೋ ಹಿಡ್ಕೊಂಡು ಕತ್ತು ಸೀಳೋ ಬೆದರಿಕೆಯನ್ನು ಹಾಕಿದ್ದ ಉಗ್ರಂತರ. ಈಗ ಮತ್ತೆ ಅದೇ ಧಾಟಿಯಲ್ಲಿ ಮಾತನಾಡಿದಾನೆ. ಯಾವುದೋ ಜಿಹಾದಿ ಕಾಂಪ್ಲೆಕ್ಸ್ನಿಂದ ಕರ್ಕೊಂಡು ಹೋಗಿ ಇವನನ್ನು ವಿದೇಶಾಂಗ ಇಲಾಖೆಯಲ್ಲಿ ಕೂರಿಸ್ದಂಗಿದೆ ಅಂತ ಮಾತಾಡ್ತಿರೋ ರೀತಿ ನೋಡಿದ್ರೆ. ಏನೋ Pahalgam ದಾಳಿ ಬೆನ್ನಲ್ಲೇ Jammu Kashmir ದಲ್ಲಿ ಮತ್ತೆ ಉಗ್ರ ದಾಳಿ ಆಗಬಹುದು ಅಂತ ಗುಪ್ತಚರ ಇಲಾಖೆ ಬಿಗ್ ಅಲರ್ಟ್ ನೀಡಿದೆ. ಶ್ರೀನಗರ ಸೆಂಟ್ರಲ್ ಜೈಲ್ ಮತ್ತು ಕೋಟ್ ಬಲ್ವಾಲ್ ಸೇರಿ ಜಮ್ಮುವಿನ ಹಲವು ಪ್ರದೇಶಗಳನ್ನು ಗುರಿಯಾಗಿಸಿ ಉಗ್ರರು ದಾಳಿ ಮಾಡೋ ಸಾಧ್ಯತೆ ಇದೆ ಅಂತ ಈ ಇಲಾಖೆ ತಿಳಿಸಿದೆ. ಗಮನಿಸಬೇಕಾದ ಅಂಶ ಅಂದರೆ ಈ ಎರಡು ಜೈಲುಗಳಲ್ಲಿ ಇನ್ನೂ ಅನೇಕ ಹೈ ಪ್ರೊಫೈಲ್ ಭಯೋತ್ಪಾದಕರಿದ್ದಾರೆ. ಉಗ್ರರಿಗೆ ವಸತಿಯಿಂದ ಹಿಡಿದು ಆಹಾರವನ್ನೆಲ್ಲ ಕೊಟ್ಟು ಅವರಿಗೆ ಸಪೋರ್ಟ್ ಮಾಡ್ತಿದ್ದ ಬಹುತೇಕರನ್ನ ಬಂಧಿಸಿ ಈ ಜೈಲುಗಳಲ್ಲಿ ಇಡಲಾಗಿದೆ. ಈ ಹಿಂದೆ ಸೇನಾ ವಾಹನದ ಮೇಲೆ ದಾಳಿ ಮಾಡಿರೋ ಪ್ರಕರಣ ಸಂಬಂಧ ನಾಸಿರ್ ಮತ್ತು ಮುಸ್ತಾಕ್ ಅನ್ನೋ ಇಬ್ಬರು ಉಗ್ರ ಸಹಚರರು ಇದೇ ಜೈಲಿನಲ್ಲಿದ್ದಾರೆ. ಇವ್ರನ್ನ ಕೂಡ Pahalgam ದಾಳಿ ಸಂಬಂಧ ಇತ್ತೀಚೆಗಷ್ಟೇ NIA ವಿಚಾರಣೆ ಮಾಡಿತ್ತು. ಅದರ ಬೆನ್ನಲ್ಲೇ ಈಗ ಗುಪ್ತಚರ ಇಲಾಖೆ ಅಲರ್ಟ್ ಜಾರಿ ಮಾಡಿದೆ. ಗುಪ್ತಚರ ಮಾಹಿತಿ ಆಧರಿಸಿ ಈಗ ಆಲ್ರೆಡಿ ಈ ಜೈಲುಗಳ ಭದ್ರತೆಯನ್ನು ಅಧಿಕಾರಿಗಳು ಇನ್ನಷ್ಟು ಸ್ಟ್ರೆಂಥನ್ ಮಾಡೋಕ್ಕೆ ಕ್ರಮ ತಗೊಳ್ತಾ ಇದ್ದಾರೆ. ಇನ್ನು 2023 ಅಕ್ಟೋಬರ್ನಿಂದ Jammu Kashmir ಜೈಲುಗಳ ನಿರ್ವಹಣೆಯನ್ನು CRPFನಿಂದ CISF ತನ್ನ ಕಂಟ್ರೋಲಿಗೆ ತಗೊಂಡಿತ್ತು. ಹೀಗಾಗಿ ಈ ಜೈಲುಗಳ ಮೇಲೀಗ CISF ಕೂಡ ಹದ್ದಿನ ಕಣ್ಣಿಟ್ಟಿದೆ. CISF ಅಂದರೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್. ಇನ್ನೊಂದು ಕಡೆ ಶಂಕಿತ LET ಉಗ್ರನೊಬ್ಬ ಪೊಲೀಸರಿಂದ ತಪ್ಪಿಸಿಕೊಳ್ಳೋ ಭರದಲ್ಲಿ ನದಿಗೆ ಹಾರಿ ಪ್ರಾಣ ಕಳೆದುಕೊಂಡಿದ್ದಾನೆ. Jammu Kashmir ದ ಕುಲ್ಗಾಮ್ನ 23 ವರ್ಷದ ಇಮ್ತಿಯಾಜ್ ಅಹಮದ್ ಅನ್ನೋ ಯುವಕನಿಗೆ ಉಗ್ರ ಲಿಂಕ್ ಇರಬಹುದು. LET ಉಗ್ರ ಸಂಘಟನೆಯೊಂದಿಗೆ ಲಿಂಕ್ ಹೊಂದಿರೋ ಅನುಮಾನ ಇತ್ತು. ಇತ್ತೀಚೆಗಷ್ಟೇ ಪೊಲೀಸರು ಆತನನ್ನು ಬಂಧಿಸಿದರು. ನಂತರ ತನಿಖಾ ಭಾಗವಾಗಿ Jammu Kashmir ದಲ್ಲಿರೋ ಸೀಕ್ರೆಟ್ ಸ್ಥಳವೊಂದಕ್ಕೆ ಆತನನ್ನು ಕರ್ಕೊಂಡು ಹೋಗಲಾಯಿತು. ಆಗ ಆತ ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಅಲ್ಲೇ ಪಕ್ಕದಲ್ಲಿ ಹರಿತಾ ಇದ್ದ ನದಿಗೆ ಹಾರಿಬಿಟ್ಟಿದ್ದಾನೆ. ನಂತರ ನದಿಯಲ್ಲಿ ಮುಳುಗಿ ಪ್ರಾಣವನ್ನೇ ಕಳ್ಕೊಂಡಿದ್ದಾನೆ ಅಂತ ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಶಂಕಿತ ಉಗ್ರನ ಮನೆಯವರು ಇದು ಕಸ್ಟಡಿಯಲ್ಲಿ ಆಗಿರೋ ಮರಣ ಅಂತ ಹೇಳಿ, ಅಂದರೆ ಪೊಲೀಸರು ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಏನೋ Jammu Kashmir ದಲ್ಲಿ ಸ್ಥಳೀಯ ಪೊಲೀಸರು ಹಾಗೂ ಭದ್ರತಾ ಪಡೆಗಳು ಉಗ್ರರ ವಿರುದ್ಧ ಮಹತ್ವದ ಜಂಟಿ ಕಾರ್ಯಾಚರಣೆ ನಡೆಸಿದ್ದಾರೆ. ಈ ವೇಳೆ ಅಲ್ಲಿನ ಪೂಂಚ್ ಸೆಕ್ಟರ್ನ ಸುರಾನ್ಕೋಟ್ ಏರಿಯಾದಲ್ಲಿ ಉಗ್ರರ ಅಡಗುದಾಣಗಳನ್ನು ಪತ್ತೆ ಹಚ್ಚಿ 5 ಸುಧಾರಿತ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಪೈಕಿ 3 ಟಿಫಿನ್ ಬಾಕ್ಸ್ಗಳಲ್ಲಿ, ಇನ್ನುಳಿದ 2 ಬಕೆಟ್ನಲ್ಲಿ ಪತ್ತೆಯಾಗಿವೆ. ಕಮ್ಯುನಿಕೇಷನ್ ಡಿವೈಸ್ ಅನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಅತ್ತ ಭಾರತ ಪಾಕ್ ಗಡಿಯಲ್ಲಿ ಭಾನುವಾರ ರಾತ್ರಿ ಕೂಡ ಪಾಕ್ ಅಪ್ರಚೋದಿತವಾಗಿ ಗುಂಡಿನ ದಾಳಿ ನಡೆಸಿದೆ ಅಂತ ಭಾರತೀಯ ಸೇನೆ ಹೇಳಿದೆ. ಕುಪ್ವಾರ, ರಜೌರಿ, ನೌಶೆರಾ, ಮೆಂಧಾರ್, ಪೂಂಚ್, ಸುಂದರ್ಬನಿ ಮತ್ತು ಅಖ್ನೂರ್ ಪ್ರದೇಶದಲ್ಲಿ ಈ ದಾಳಿಯಾಗಿದೆ. ಇದಕ್ಕೆ ನಮ್ಮ ಯೋಧರು ಕೂಡ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ ಅಂತ ಭಾರತೀಯ ಸೇನೆ ಹೇಳಿದೆ. ಈ ನಡುವೆ Turkey ಕೂಡ ಭಾರತವನ್ನು ಕೆಣಕೋ ಕೆಲಸ ಮಾಡ್ತಾ ಇದೆ. Turkey ನೌಕಾಪಡೆಯ ಹಡಗೊಂದು Pakistan ದ ಕರಾಚಿ ಬಂದರಿಗೆ ಬಂದು ನಿಂತುಕೊಂಡಿದೆ. Turkey ಯ TCG ಬುಯುಕಾಡಾ ಅನ್ನೋ ಹಡಗಿಗೆ ಕರಾಚಿ ಬಂದರಲ್ಲಿ ಸ್ವಾಗತ ಕೋರಲಾಗಿದೆ. ಒಳ್ಳೆ ವಿಸಿಟ್ ಇದು, ಉಭಯ ರಾಷ್ಟ್ರಗಳ ಫ್ರೆಂಡ್ಶಿಪ್ ತೋರಿಸೋಕೆ ಹಡಗು ಬಂದಿದೆ ಅಂತ Pakistan ಹೇಳ್ಕೊಂಡಿದೆ. ಅಲ್ಲದೆ ಈ ಭೇಟಿ ವೇಳೆ Turkey ಹಡಗಿನ ಸಿಬ್ಬಂದಿ ಮತ್ತು ಪಾಕ್ ನೌಕಾಪಡೆ ಸಿಬ್ಬಂದಿ ನಡುವೆ ಮಾತುಕತೆಯಾಗಿದೆ. ಎರಡೂ ರಾಷ್ಟ್ರಗಳ ನೌಕಾಪಡೆ ಪರಸ್ಪರ ಸಹಕಾರ ಹೆಚ್ಚಿಸೋಕೆ ಈ ಭೇಟಿ ಅಂತ ಪಾಕ್ ಹೇಳಿದೆ. ಇತ್ತೀಚೆಗಷ್ಟೇ Pakistan ಕ್ಕೆ Turkey ವಿಮಾನದ ಮೂಲಕ ಆಯುಧ ಸರಬರಾಜು ಮಾಡಿದ್ದ ಸುದ್ದಿ ಬಂತು. ಆಮೇಲೆ Turkey ಇಲ್ಲ ಇಲ್ಲ ನಾವು ಆಯುಧ ಕೊಟ್ಟಿಲ್ಲ ಅಂತೆಲ್ಲ ನಾಟಕ ಮಾಡಿತ್ತಲ್ಲ, ಈಗ ಓಪನ್ ಆಗಿ ಅದರ ಮುಂದೆನೆ ನೌಕಾಪಡೆಯ ಹಡಗನ್ನು ತಗೊಂಡು ಹೋಗಿದ್ದಾರೆ ಅಲ್ಲಿಗೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇಂಟೆಲಿಜೆನ್ಸ್ ವಿಂಗ್ನ ಒಂದು ಗ್ರೂಪ್ ಕೂಡ ಅಲ್ಲಿಗೆ ಬಂದಿತ್ತು. Pakistan ಕ್ಕೆ ಬಂದು ಅಲ್ಲಿನ ವಾಯುಪಡೆ ಮುಖ್ಯಸ್ಥರನ್ನ ಮೀಟ್ ಆಗಿ ಹೋಗಿತ್ತು. ಅದು ಕೂಡ ಅದು ಅಫಿಷಿಯಲ್ ವಿಸಿಟ್, ಕ್ಲಿಯರ್ ಆಗಿ ರಿಪೋರ್ಟ್ ಆಗಿರೋದೆ ಸಾಕ್ಷ್ಯ ಸಮೇತ. ಸೊ ಭಾರತ ಪಾಕ್ ನಡುವೆ ಸಂಘರ್ಷ ಆಗ್ತಿರೋ ಹೊತ್ತಲ್ಲಿ Turkey ಸಿಕ್ಕಾಪಟ್ಟೆ ಆಟ ಆಡೋಕೆ ಪ್ರಯತ್ನ ಪಡ್ತಾ ಇದೆ Pakistan ಜೊತೆಗೆ. ಮತ್ತೊಂದು ಕಡೆ Russia ದಲ್ಲಿರೋ Pakistan ರಾಯಭಾರಿ ಭಾರತದೊಂದಿಗಿನ ಉದ್ವಿಗ್ನತೆಯನ್ನು ಕಮ್ಮಿ ಮಾಡಿ ಅದಕ್ಕೆ ಸಹಾಯ ಮಾಡಿ ಅಂತ Russia ಹತ್ರ ಅಂಗಲಾಚಿ ಬೇಡ್ಕೊಂಡಿದ್ದಾರೆ. ಇಂಟರ್ವ್ಯೂನಲ್ಲಿ ಮಾತನಾಡಿ ಪಾಕಿಸ್ತಾನಿ ರಾಯಭಾರಿ ಮೊಹಮ್ಮದ್ ಖಾಲಿದ್ ಜಮಾಲಿ ಈ ರೀತಿ ಹೇಳಿದ್ದಾರೆ. Russia ಭಾರತ ಒಳ್ಳೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಹೊಂದಿದ್ದೀರಾ, Pakistan ಜೊತೆನೂ Russia ಗೆ ಸಂಬಂಧ ಇದೆ. ಸೊ ಇದನ್ನೇ ಬಳಸ್ಕೊಂಡು Russia ನಮ್ಮ ಉದ್ವಿಗ್ನತೆಯನ್ನು ಕಮ್ಮಿ ಮಾಡೋಕೆ ಮಧ್ಯಸ್ಥಿಕೆ ವಹಿಸಿ ಅಂತ ಹೇಳಿದ್ದಾರೆ. ಇದರ ನಡುವೆ Russia ಮಾತನಾಡಿದೆ, ನಾವು ಬೇಕಾದರೆ ಮಧ್ಯಸ್ಥಿಕೆ ವಹಿಸ್ತೀವಿ, ಭಾರತ ಪಾಕ್ ನಡುವಿನ ಉದ್ವಿಗ್ನತೆ ತಿಳಿಗೊಳಿಸ್ತೀವಿ ಬೇಕಾದರೆ ಅಂತ Russia ವಿದೇಶಾಂಗ ಸಚಿವ ಸೆರ್ಗಿ ಲವ್ರೋವ್ ಪಾಕ್ ಮುಂದೆ ಆಫರ್ ಇಟ್ಟಿದ್ದಾರೆ. ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಜೊತೆಗೆ ಮಾತುಕತೆ ನಡೆಸಿದ ನಂತರ ಪಾಕ್ ವಿದೇಶಾಂಗ ಸಚಿವ ಇಶಕ್ ದರ್ರೊಂದಿಗೆ ಲವ್ರೋವ್ ಮಾತುಕತೆ ನಡೆಸಿ ಆಮೇಲೆ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಏನೋ ಭಾರತ Pakistan ನಡುವೆ ಉದ್ವಿಗ್ನತೆ ಹೆಚ್ಚಾಗ್ತಿರೋ ಕುರಿತು ಚರ್ಚೆ ನಡೆಸೋಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಮೀಟಿಂಗ್ ನಡೆಯುತ್ತೆ. Pakistan ದ ಮನವಿ ಮೇರೆಗೆ ಈ ಮೀಟಿಂಗ್ ನಡೆಸಲಾಗುತ್ತೆ ಅಂತ ಗೊತ್ತಾಗಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಸುಮಾರು 45 ವರ್ಷಗಳಿಂದ ನೆಲೆಸಿದ್ದ ಪಾಕ್ ಮಹಿಳೆಯೊಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಬಂಧಿತರನ್ನ 60 ವರ್ಷದ ಫಾತಿಮಾ ಬಿಬಿ ಅಂತ ಗುರುತಿಸಲಾಗಿದೆ. 1980ರಲ್ಲಿ ಟೂರಿಸ್ಟ್ ವೀಸಾ ಮೇಲೆ ಭಾರತಕ್ಕೆ ಬಂದಿದ್ದ ಈಕೆ ಬಂಗಾಳದ ಚಂದನ ನಗರದಲ್ಲೇ ಸ್ಥಳೀಯರೊಬ್ಬರನ್ನ ಮದುವೆಯಾಗಿ ಅಲ್ಲೇ ಸೆಟಲ್ ಆಗಿಬಿಟ್ಟಿದ್ರು, ಇಲ್ಲಿದ್ದು ಬಿಡೋಣ ಇನ್ಮೇಲೆ ಅಂತ. ಆದರೆ Pahalgam ದಾಳಿ ಬೆನ್ನಲ್ಲೇ ಪಾಕಿಸ್ತಾನಿಗಳಿಗೆ ಭಾರತದಿಂದ ಗೇಟ್ ಪಾಸ್ ಕೊಡ್ತಿರೋ ಸಂಬಂಧ ಅಲ್ಲಿನ ಪೊಲೀಸರು ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ನನ್ನ ಪತ್ನಿ ಹತ್ರ voter ID, Aadhaar card, PAN card ಎಲ್ಲ ಇದೆ, ಅವ್ರನ್ನ ಬಿಟ್ಬಿಡಿ ಅಂತ ಅವರ ಗಂಡ ಮುಜಫರ್ ಮಲಿಕ್ ಆಗ್ರಹ ಮಾಡಿದ್ದಾರೆ. ಇನ್ನು ಉತ್ತರ ಪ್ರದೇಶದ ಕಾಂಗ್ರೆಸ್ ಮುಖ್ಯಸ್ಥ ಅಜಯ್ ರಾಯ್ Rafale Jet ವಿಮಾನದ ಆಟಿಕೆಗೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಕಟ್ಟಿ ಭಾರತೀಯ ವಾಯುಪಡೆಯನ್ನು ಲೇವಡಿ ಮಾಡಿರೋ ವಿಚಾರ ವಿವಾದಕ್ಕೀಡಾಗಿದೆ. Pakistan ದ ಮೀಡಿಯಾಗಳು ಕೂಡ ಅದನ್ನು ಪ್ರಸಾರ ಮಾಡಿವೆ. ಪಾಕ್ ಮಾಧ್ಯಮ ARI news Ajay Rai ಮಾಡಿರೋ ವಿಡಿಯೋನ ಹೈಲೈಟ್ ಮಾಡಿ ಭಾರತದಲ್ಲೇ ಒಗ್ಗಟ್ಟಿಲ್ಲ, ರಫೇಲ್ ವಿಮಾನವನ್ನು ಅವರು ಅಣಕಿಸ್ತಾ ಇದ್ದಾರೆ, ಅಲ್ಲಿನ ಪ್ರತಿಪಕ್ಷ ಸರ್ಕಾರದ ಬೆಂಬಲಕ್ಕೆ ಇಲ್ಲ ಅಂತ ರಿಪೋರ್ಟ್ ಮಾಡಿದ್ದಾರೆ. ಅಂದಹಾಗೆ ಭಾನುವಾರ ಅಜಯ್ ರಾಯ್ ಈ ಪೋಸ್ಟ್ ಹಾಕಿದ್ರು. Rafale Jet ಅಂತ ಲೇಬಲ್ ಮಾಡಿರುವ ಆಟಿಕೆ ವಿಮಾನಕ್ಕೆ ಲಿಂಬೆ ಮತ್ತು ಮೆಣಸಿನಕಾಯಿಯನ್ನು ನೇತು ಹಾಕಿ ವಿಡಿಯೋ ಶೇರ್ ಮಾಡಿದ್ರು. ಜೊತೆಗೆ ದೇಶದಲ್ಲಿ ಉಗ್ರ ಚಟುವಟಿಕೆ ಜಾಸ್ತಿಯಾಗಿದೆ, ಇದರಿಂದ ಜನರು ಪರದಾಡ್ತಾ ಇದ್ದಾರೆ, Pahalgam ದಾಳಿಯಲ್ಲಿ ನಮ್ಮ ಯುವಕರು ಪ್ರಾಣ ಕಳ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಮಾತುಗಳನ್ನಾಡೋ ಕೇಂದ್ರ ಸರ್ಕಾರ ಉಗ್ರರನ್ನು ಹತ್ತಿಕ್ತೀವಿ ಅಂತಿದೆ, ಆದರೆ ಖರೀದಿ ಮಾಡಿದ ರಫೇಲ್ ಜೆಟ್ಗೆ ಲಿಂಬೆ ಮೆಣಸಿನಕಾಯಿ ನೇತು ಹಾಕಿ ಹ್ಯಾಂಗರ್ಸ್ನಲ್ಲಿ ತಗೊಂಡೋಗಿಟ್ಟಿದ್ದಾರೆ. ಹಾಗಿದ್ರೆ ಉಗ್ರರ ವಿರುದ್ಧ ಈ ರಫೇಲ್ ಜೆಟ್ಗಳು ಯಾವಾಗ ಆ್ಯಕ್ಷನ್ಗೆ ಇಳಿತವೆ ಅಂತ ಲೇವಡಿ ಮಾಡಿದರು. ಇದು ಬಹಳ ವಿವಾದ ಆಗ್ತಾ ಇದೆ. ಈ ಅಜಯ್ ರಾಯ್ ಕಾಂಗ್ರೆಸ್ ಪಾರ್ಟಿ ಅಂತಲ್ಲ, ಎಲ್ಲ ಪಾರ್ಟಿಲೂ ಓಡಾಡಿದ್ದಾರೆ ಇವರು. ಒಬ್ಬ ಮಾಜಿ ರೌಡಿ, ಉತ್ತರ ಪ್ರದೇಶದಲ್ಲಿ ಗೂಂಡಾ ಆ್ಯಕ್ಟಲ್ಲೆಲ್ಲ ಕೇಸ್ ಬಿದ್ದಿದೆ, ಕ್ರಿಮಿನಲ್ ಕೇಸು, ಎಲ್ಲ ಥರದ್ದು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಇವ್ರ ಮೇಲೆ ಕೇಸಸ್ ಇದೆ. ಮಾಜಿ ಗೂಂಡಾ ಅಂತ ಇವರು. ಇವರು ಈ ಥರ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕ್ ಮಾಡೋದು, UPದಲ್ಲೆಲ್ಲ ಗೂಂಡಾಗಿರಿ ಮಾಡಿಕೊಂಡು ಬ್ಲೇಡಲ್ಲಿ ಕುರ್ಪ ಹಾಕ್ದಂಗೆ ಅಂತ ಅಂದ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಯಾವ ವಿಚಾರದಲ್ಲಿ ಹೇಗೆ ಮಾತಾಡಬೇಕು, ಯಾವುದು ಬುದ್ಧಿವಂತಿಕೆ, ಯಾವುದು ಮೂರ್ಖತನ, ಅದರ ವ್ಯತ್ಯಾಸನೇ ಗೊತ್ತಿಲ್ಲ ಅಂತ ಕಾಣುತ್ತೆ ಕೆಲವರಿಗೆ. ಮತ್ತೊಂದು ಕಡೆ Pakistan ದಲ್ಲಿ ಅಂತರ್ಯುದ್ಧ ಶುರುವಾಗಿದೆ. ಇದೀಗಲಿನ Balochistan National Party Mengal BNP-M ಅಧ್ಯಕ್ಷರಾದ ಸರ್ದಾರ್ ಅಖ್ತಾರ್ ಮೆಂಗಲ್ ಹೊಸ ಚಳುವಳಿಗೆ ಕೈ ಹಾಕಿದ್ದಾರೆ. ಪಾಲಿಟಿಕ್ಸ್ ಆಫ್ ನ್ಯಾಷನಲ್ ರೆಸಿಸ್ಟೆನ್ಸ್ ಅನ್ನೋ ಚಳವಳಿ ಆರಂಭಿಸ್ತೀನಿ ಅಂತ ಘೋಷಿಸಿದ್ದಾರೆ. ಬಲೂಚ್ ಜನರ ಹಕ್ಕು ರಕ್ಷಿಸುವಲ್ಲಿ Pakistan ದ ಕಾರ್ಯಾಂಗ ಮತ್ತು ನ್ಯಾಯಾಂಗ ಸೋತಿದ್ದಾರೆ, ನಾವು ಹೊಸ ಹೋರಾಟಕ್ಕೆ ಇಳಿದಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಇನ್ನು ಮುಂದೆ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆ ಮುಂದುವರಿಸೋಕೆ ನಮ್ಮ ಪಕ್ಷ Pakistan ಸರ್ಕಾರದ ಅನುಮತಿ ಪಡೆಯಲ್ಲ, ಪಾಕ್ ಸೇನಾ ಸ್ಥಳದಲ್ಲೂ ಕೂಡ ಪ್ರತಿಭಟನೆ ಮಾಡೋಕೆ ಹಿಂಜರಿಯಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಮೂಲಕ ಬಲೂಚುಗಳ ಹೋರಾಟಕ್ಕೆ ಈಗ ದೊಡ್ಡ ಬಲ ಬಂದಿದೆ. ಯಾಕಂದರೆ ಇವರು ಇಷ್ಟು ದಿನ ಪಾಕ್ನ ಸಂಸತ್ ಅಡಿಯಲ್ಲಿ ಕೆಲಸ ಮಾಡ್ತಿದ್ರು, ಪಾಕ್ನ ರಾಜಕೀಯದಲ್ಲಿ ಇದ್ದರು, ಬಲೂಚ್ನ CM ಕೂಡ ಆಗಿದ್ರು. ಈಗ ಅವರೇ ಹೊಸ ಚಳುವಳಿಯ ಘೋಷಣೆಯನ್ನ ಮಾಡಿದ್ದಾರೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದಿಲ್ಲಿಯಲ್ಲಿ ಜಪಾನ್ ರಕ್ಷಣಾ ಸಚಿವ ಜೆನ್ ನಾಕಾತಾನಿ ಅವ್ರನ್ನ ಭೇಟಿಯಾಗಿದ್ದಾರೆ. ಈ ಭೇಟಿಯಲ್ಲಿ ಜೆನ್ ನಾಕಾತಾನಿ Pahalgam ಉಗ್ರದಾಳಿಯನ್ನ ಖಂಡಿಸಿದ್ದಾರೆ. ನಾವು ಭಾರತದೊಂದಿಗೆ ಒಗ್ಗಟ್ಟಿನಿಂದ ನಿಲ್ತೀವಿ ಅಂತ ಹೇಳಿದ್ದಾರೆ. ಇದೇ ವೇಳೆ ಉಭಯ ನಾಯಕರು ಪ್ರಾದೇಶಿಕ ಮತ್ತು ಜಾಗತಿಕ ಭದ್ರತಾ ಸ್ಥಿತಿಗತಿಗಳ ಕುರಿತು ಡಿಸ್ಕಸ್ ಮಾಡಿದ್ದಾರೆ ಮತ್ತು ಉಭಯ ದೇಶಗಳ ನಡುವಿನ ರಕ್ಷಣಾ ಸಹಕಾರವನ್ನು ಬಲಪಡಿಸುವ ಕುರಿತು ಉಭಯ ನಾಯಕರ ನಡುವೆ ಮಾತುಕತೆ ಆಗಿದೆ. ಇನ್ನು ಮಿಡಲ್ ಈಸ್ಟ್ನಲ್ಲಿ ಮತ್ತೆ ಇಸ್ರೇಲ್ ಹುತಿ ಸಂಘರ್ಷ ಶುರುವಾಗೋ ರೀತಿ ಕಾಣಿಸ್ತಾ ಇದೆ. ಇಸ್ರೇಲ್ನ ಬೆನ್ ಗುರಿಯನ್ ಏರ್ಪೋರ್ಟ್ ಮೇಲೆ ಯೆಮೆನ್ನ ಹುತಿಗಳು ದಾಳಿ ಮಾಡಿದ ಬೆನ್ನಲ್ಲೇ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಬಿಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಪ್ರತಿಕಾರ ತೀರಿಸ್ಕೊಳ್ತೀವಿ ಅಂತ ಎಚ್ಚರಿಸಿದ್ದಾರೆ. ಅಲ್ಲದೆ ಇರಾನ್ ಮೇಲೂ ಕೂಡ ನಾವು ಪ್ರತಿಕಾರ ತೀರಿಸ್ಕೊಳ್ತೀವಿ ಅಂತ ನೆತನ್ಯಾಹು ಹೇಳಿದ್ದಾರೆ. ನಾವು ಹೂತಿಗಳ ಮೇಲೆ ಈ ಹಿಂದೆ ಕೂಡ ದಾಳಿ ನಡೆಸಿದ್ವಿ, ಮುಂದೆ ಕೂಡ ನಡೆಸ್ತೀವಿ, ಆದರೆ ನಾನಿದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳೋದಿಲ್ಲ, ಮುಂದೆ ನೋಡ್ತೀರಿ, ಕಾಯ್ತೀರಿ, ನಾವು ಏನು ಮಾಡ್ತೀವಿ ಅಂತ ಗೊತ್ತಾಗುತ್ತೆ ಅಂತ ಬೆದರಿಕೆ ಹಾಕಿದ್ದಾರೆ. ಇನ್ನು ನೆತನ್ಯಾಹುರ ಈ ವಾರ್ನಿಂಗ್ಗೆ ಇರಾನ್ ಪ್ರತಿಕ್ರಿಯೆ ಕೊಟ್ಟಿದೆ. ಇಸ್ರೇಲ್ ಅಮೆರಿಕ ಒಂದು ವೇಳೆ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ವಾಪಸ್ ದಾಳಿ ಮಾಡ್ತೀವಿ, ಪ್ರತಿಕಾರ ತೀರಿಸ್ಕೊಳ್ತೀವಿ. ಇಸ್ರೇಲ್ ಅಮೆರಿಕ ಯುದ್ಧ ಆರಂಭಿಸಿದ್ರೆ ಇರಾನ್ ಅವರ ಪಡೆಗಳು, ನೆಲೆಗಳು ಮತ್ತು ಅವರ ಹಿತಾಸಕ್ತಿಗಳನ್ನ ಟಾರ್ಗೆಟ್ ಮಾಡಿ ಹೊಡಿತೀವಿ ನಾವು ಇರಾನ್ ಕಡೆಯಿಂದ ಅಂತ ಹೇಳಿದ್ದಾರೆ. ಇನ್ನು ಕೆಲ ದಿನಗಳಿಂದ ಕೊಂಚ ಶಾಂತವಾಗಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ಟ್ಯಾರಿಫ್ ವಾರ್ ಶುರು ಮಾಡಿದ್ದಾರೆ. ಅಮೆರಿಕದಿಂದ ಹೊರಗೆ ನಿರ್ಮಾಣವಾಗುವ ಫಿಲ್ಮ್ಗಳ ಮೇಲೆ 100% ಟ್ಯಾರಿಫ್ ಅಂತ ಘೋಷಿಸಿದ್ದಾರೆ ಮೂವೀಸ್ ಮೇಲೆ. ಇತರ ರಾಷ್ಟ್ರಗಳು ಹಾಲಿವುಡ್ ಅನ್ನ ದುರ್ಬಲ ಮಾಡ್ತಿವೆ ಮತ್ತು ಸಿನಿಮಾವನ್ನ ಪ್ರೊಪಗಂಡ ಟೂಲ್ ಆಗಿ ಯೂಸ್ ಮಾಡ್ತಿವೆ. ಇದರಿಂದ ಅಮೆರಿಕದ ಫಿಲ್ಮ್ ಇಂಡಸ್ಟ್ರಿ ಅತ್ಯಂತ ವೇಗವಾಗಿ ಅವನತಿ ಹೊಂದೋ ಸಾಧ್ಯತೆ ಇದೆ. ಬೇರೆ ದೇಶಗಳು ನಮ್ಮ ಫಿಲ್ಮ್ ಮೇಕರ್ಸ್ ಮತ್ತು ಸ್ಟುಡಿಯೋಗಳನ್ನು ತಮ್ಮತ್ತ ಸೆಳೆಯೋಕೆ ಇನ್ಸೆಂಟಿವ್ ಆಫರ್ ಮಾಡ್ತಿದ್ದಾರೆ. ಹಾಲಿವುಡ್ ಸೇರಿದಂತೆ ಅಮೆರಿಕದಲ್ಲಿರೋ ಇತರ ಪ್ರದೇಶಗಳನ್ನು ಧ್ವಂಸ ಮಾಡ್ತಿವೆ. ಇದು ಇತರ ರಾಷ್ಟ್ರಗಳ ಸಂಘಟಿತ ಪ್ರಯತ್ನ, ನಮ್ಮ ರಾಷ್ಟ್ರೀಯ ಭದ್ರತೆಗೆ ಬೆದರಿಕೆ. ಸೊ ಹೊರಗೆ ಸಿನಿಮಾ ನಿರ್ಮಿಸಿಕೊಂಡು ಬಂದರೆ ಟ್ಯಾರಿಫ್ ಹಾಕ್ತೀನಿ ಅಂತ ಟ್ರಂಪ್ ಘೋಷಿಸಿದ್ದಾರೆ. ಉದ್ಯಮಿ ಗೌತಮ್ ಅದಾನಿ ವಿರುದ್ಧದ ಲಂಚ ಪ್ರಕರಣ ಆರೋಪ ಕೇಸ್ನಲ್ಲಿ ಒಂದಷ್ಟು ಬೆಳವಣಿಗೆಯಾಗಿದೆ. ಗೌತಮ್ ಅದಾನಿ ಕಂಪನಿಯ ಪ್ರತಿನಿಧಿಗಳು ಅಮೆರಿಕ ಅಧ್ಯಕ್ಷ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಅಧಿಕಾರಿಗಳನ್ನ ಮೀಟ್ ಮಾಡಿದ್ದಾರೆ. ಆ ರೀತಿ ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿದೆ. ಈ ಕೇಸಸ್ ಎಲ್ಲ ಆಧಾರರಹಿತ, ವಜಾ ಮಾಡಿ ಅಂತ ಕೇಳಿದ್ದಾರೆ ಅನ್ನೋ ಮಾಹಿತಿ. ಈ ಮಾತುಕತೆ ಶುರುವಾದ ಬೆನ್ನಲ್ಲೇ ಅವರ ಷೇರುಗಳು, ಅದಾನಿ ಗ್ರೂಪ್ನ ಷೇರುಗಳು 10-14% ಎಲ್ಲ ಜಂಪ್ ಆಗಿದ್ವು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.